ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ರೈತ ಚಳವಳಿಗೆ, ರೈತ ಚಳವಳಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್.
ರೈತರದು ಬೆಲೆಗಳ ಬೆಲೆ ಎಕರೆ ಮೇಲೆ ಕಿಮ್ಮತ್ ಮಾಡ್ತಾರೆ ಸರ್. ಕನಿಷ್ಠ ಅಂದ್ರೂ ಎಲ್ಲಾರು 5 ಲಕ್ಷ 10 ಲಕ್ಷ ರೂಪಾಯಿ ಗುಂಟೆದಂಗ ಕೊಂಡ್ರ ಅದು ನಾವು ಮರ್ಕೆಟ್ ಮಾಡಿ ಪ್ಲಾಟ್ ಮಾಡ್ತಾರೆ. ಇಂಥ ಪರಿಸ್ಥಿತಿ ಒಳಗೆ ಇದ್ದಾಗ 1 ಕೋಟಿ ರೂಪಾಯಿ ಮ್ಯಾಲ ಕಿಮ್ಮತ್ ಮಾಡ್ತಾರೆ ರೈತರ ಬೆಲೆ, ರೈತರ ಜಮೀನು. ಮತ್ತ ನೀವು ರೈಲ್ವೆ ಈಗಾಗಲೇ KIADBದವರು ನಮ್ಮ ರೈತರ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವ ಸಲುವಾಗಿ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಅವ್ರು ಎಕರೆ ಮೇಲೆ ನಮ್ಮ ರೈತರ ಭೂಮಿ ಕಿಮ್ಮತ್ ಮಾಡತಾರಂತ. ಈಗ ಗುಂಟೆದ ಮೇಲೆ ಎಲ್ಲ ವ್ಯವಹಾರ ಎಲ್ಲಾ ಕಡೆ ನಡೆದೈತಿ. ಈಗ ಜಗತ್ತಿನ ತುಂಬಾ ಬರೀ ಕಾಯಿಪಲ್ಲೆ ವ್ಯಾಪಾರ ಮಾಡೋರು ನಮ್ ಕಡೆ 1 ಕಿಲೋ ತಗೋತಾರ, 20 ರೂಪಾಯಿ ಕಿಲೋ ತಗೊಂಡವ್ರು ಪಾವ್ ಕಿಲೋ 20 ರೂಪಾಯಿ ಮಾರತಾರ. ಇಂಥ ಪರಿಸ್ಥಿತಿ ಇದ್ದಾಗ ಮತ್ತೆ ಎಲ್ಲಾರು ಕೂಡ ರೈತರನ್ನ ತುಳಿಯುವಂತ ಒಂದು ಕಾರ್ಯಕ್ರಮ ಆಗತೈತಿ. ಅದಕ್ಕ ಗುಂಟೆದ ಮೇಲೆ ನಾವು ಕನಿಷ್ಠ ಅಂದ್ರೂ 5 ಲಕ್ಷ ರೂಪಾಯಿ ಗುಂಟೆ, ಅದು ಸರ್ಕಾರಕ್ಕಂತ ಕೊಡತಾವ. ಖಾಸಗಿ ಮಾರಾಟ ಮಾಡೋರು 10 ಲಕ್ಷ ರೂಪಾಯಿ ಗುಂಟೆ ತಗೋತಾರ. ಕನಿಷ್ಠ ಅಂದ್ರೆ 5 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಏನೋ ಒಂದು ಸಾರ್ವಜನಿಕ ಕೆಲ್ಸಕ್ಕೆ ಕೊಡ ಕೆಲ್ಸಕ್ಕೆ ಸಲುವಾಗಿ ಅನ್ನೋ ಸಲುವಾಗಿ ನಾವು ಈ 5 ಲಕ್ಷ ರೂಪಾಯಿ ಕನಿಷ್ಠ ದರಕ್ಕೆ ನಾವು ಒಪ್ಕೊಂಡಿದ್ದೇವೆ. ಆ ರೇಟ್ ಏನಾದರೂ ಸರ್ಕಾರ ನಿಗದಿ ಮಾಡಿದ್ರೆ ನಮ್ಮ ರೈತರು ಭೂಮಿ ಕೊಡಕ್ ತಯಾರದಾರ. ಅಲ್ಲಿವರೆಗೆ ನೀವು ಎಕರೆಗೆ 30 ಲಕ್ಷ, 35 ಲಕ್ಷ ಅಂದ್ರೆ ಇದು ಬಹಳ ಹಳೆ ಮಾತಾತಿ. ದಯವಿಟ್ಟು. ಮತ್ತೊಂದ್ರಿ, ಇಲ್ಲೇ ಧಾರವಾಡದಾಗ 45 ಲಕ್ಷದಿಂದ 93 ಲಕ್ಷ ಮಟ್ಟ ರೇಟ್ ಮಾಡಿದಾರ್ರಿ.
ಇದು ಹೆದ್ದಾರಿಯಿಂದ 5 ಮೀಟರ್ 500 ಮೀಟರ್ ಒಳಗಿರುವಂತವನ್ನ.
ಹೊಸ ರೈಲ್ವೆ ಯೋಜನೆ, ಹೊಸ ಯೋಜನೆ,
ನಮಗೂ ಹೆದ್ದಾರಿ ಐತ್ಲ.
ಈಗ
ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿ ಪಟ್ಟಿಗೆ
ಇಲ್ಲೇ ಧಾರವಾಡಕನ 45 ಲಕ್ಷದಿಂದ 93 ಲಕ್ಷವರೆಗೆ ರೇಟ್ ಮಾಡಿದಾರ. ಅದಕ್ಕ ಇಂಥ ತಾರತಮ್ಯ ಆಗಬಾರ್ದು. ಈಗ ನೋಡ್ರಿ, ಅವ್ರಿಗೆ 45 ಕೊಡ್ತಾರೆ, ಇಲ್ಲಿ 35 ಕೊಡ್ತಾರೆ. ನಾವು ಇದಕ್ಕಂತೂ ಒಪ್ಪೋದಿಲ್ಲ. ಅಲ್ಲಿ ರೈತರು ಒಪ್ಪೋದಿಲ್ಲ. ನಾವು ಮೊನ್ನೆ ಅಲ್ಲಿ ಹೋರಾಟದಾಗ ಭಾಗವಹಿಸಿದೆವು. ಇನ್ನು ಮುಂದೆ ಏನಿದ್ರು ಗುಂಟೆ ಮೇಲೆ ಲೆಕ್ಕ. ಅದಕ್ಕ ಕನಿಷ್ಠ ಒಂದ ಗುಂಟೆಗೆ 5 ಲಕ್ಷ ರೂಪಾಯಿ ಕೊಟ್ರ ಏನಾದ್ರೂ ನಾವು ಕೊಡೋದ್ರ ಬಗ್ಗೆ ವಿಚಾರ ಮಾಡ್ತಾವ. ದಯವಿಟ್ಟ ಇದು ಈ ಮಾಧ್ಯಮದ ಮಿತ್ರರ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊತಾರೆ.
ಕೊಡಬೇಕು. ಎಕರೆ ಗಂಟ್ಲೆ ನಾವು ಕೊಡಕ್ ಒಪ್ಪುದಿಲ್ಲ, ಯಾವ ರೈತರು ಒಪ್ಪುದಿಲ್ಲ ಅಂತೇಳಿ ಈ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ನಾವು ಎಲ್ಲಾ ರೈತರು 5 ಲಕ್ಷದ ಒಳಗೆ ನಾವು ಒಪ್ಪೋದೇ ಇಲ್ಲ ಒಂದು ಗುಂಟೆ.
ಸರ್ಕಾರಕ್ಕೆ.
ಈಗ ಇಲ್ಲಿ
ಧಾರವಾಡದಿಂದ ಬೆಳಗಾವ್,
ರಾಷ್ಟ್ರೀಯ ಹೆದ್ದಾರಿ ಅಂತ ಹಾದು ಹೋದಂತ
ಒಂದೇ ರೇಟ್ ಆಗ್ಬೇಕು.
ಈಗ ರಾಷ್ಟ್ರೀಯ ಹೆದ್ದಾರಿ ಅಂತ ಹಾದು ಹೋದಂತ ಅದ್ರ ಒಳಗೆ ಹೋಗಲ್ಲ, ಅದಕ್ಕೂ ಒಂದೇ ರೇಟ್ ಐತಿ, ಒಳಗಿದ್ದಕ್ಕೂ ಒಂದೇ ರೇಟ್ ಐತಿ ಈಗ.
ರಾಷ್ಟ್ರೀಯ ಹೆದ್ದಾರಿಗೆ ಹೆಚ್ಚು ಇಟ್ಟಿದ್ದಾರೆ, 93 ಲಕ್ಷ ಇಟ್ಟಿದಾರ ಧಾರವಾಡ ಹತ್ರ. ಒಳಗಿನ 45 ಲಕ್ಷ ಮಾಡಿದಾರ. ಈ ತಾರತಮ್ಯ ಬೇಡ.
ಇಲ್ಲಿ ಹೆಂಗ ಇಲ್ಲಿ
ಇಲ್ಲಿ 30 ಲಕ್ಷ, 35 ಲಕ್ಷ.
ರಾಷ್ಟ್ರೀಯ ಹೆದ್ದಾರಿ ಅಂತ ಇದ್ದಿದ್ದಕ್ಕೂ.
ಅದಕ್ಕ
ಇದೇ ಬಾಗೇವಾಡಿ ಅಂತ 45 ಲಕ್ಷ. ಅವ್ರದ್ದೆಲ್ಲ ಕಲ್ಲು ಜಮೀನು ಅದ ಇಲ್ಲಿ.
ಇಲ್ಲ, 45 ಅಂತಂತೂ ಮಾತಾ ಇಲ್ಲ. 45ಕ್ಕೆ ಯಾರು ಕೊಡಕ್ಕೂ ತಯಾರಿಲ್ಲ. ನಮ್ಮದು ಏನ್ ಗುಂಟೆ ಮೇಲೆ ಲೆಕ್ಕ. ಯಾಕಂದ್ರೆ 16 ಗುಂಟೆ, 17 ಗುಂಟೆ, 23 ಗುಂಟೆ ಹಿಂಗೆಲ್ಲ ಹೋಗಿದಾವ್. ಅವಕ್ಕೆಲ್ಲ ಇವ್ರು ಹೆಂಗ್ ಲೆಕ್ಕ ಮಾಡ್ತಾರೋ? ರೈತರ ಹತ್ರ ದುಡ್ಡು ನಿಲ್ಲುದಿಲ್ಲ. ಜಮೀನ್ ಆದ್ರ ಅವ್ನ್ ಸಾಯಿ ಮಠ ಅವ್ನ ಮಕ್ಕಳು ಮೊಮ್ಮಕ್ಕಳು ತಲೆಮಾರು ತಿಂತಾರ. ನೀವು ಕೊಟ್ಟಂತ ದುಡ್ಡ ಬಹಳ ದಿವಸ ನಿಲ್ಲುದಿಲ್ಲ ನಮಗ ರೈತರ ಕಡೆ. ಅದಕ್ಕೆ ದಯವಿಟ್ಟ ಯೋಗ್ಯ ರೇಟ್ ಮಾಡ್ಬೇಕಂತ ಹೇಳಿ ಬಿಡ್ಕೋತವ್ರು.
ಈಗ ನಾವ ರೈತ.
ಹಾ ಹಾ
ನಾವು ಇವತ್ತ ಅವ್ರಿಗೆ ನಾವು ಎಕರೆಕ ಗುಂಟೆಕ 5 ಲಕ್ಷ ರೂಪಾಯಿ ಕೊಡೋದು ಈಗ. ಅಲ್ಲ, ನಾವು ಗುಂಟೆಕ 5 ಲಕ್ಷ ರೂಪಾಯಿ ಕೊಡ್ಬೇಕಂತ ನಮ್ದು ಬೇಡಿಕೆ ಐತೆ.
ಬೇಡಿಕೆ.
ಇದು ಇವತ್ತಿನ ಹೋರಾಟ ಸಾಂಕೇತಿಕವಾದ, ಶಾಂತಿಯುತವಾದದ್ದು. ಈ ಒಂದು ನಮ್ಮ ಬೇಡಿಕೆಗೆ ಅವ್ರಿಗೆ ಒಪ್ಪೋದಿಲ್ಲ ಅಂತಂತಂದ್ರ ಈ ಹೋರಾಟ ಉಗ್ರ ಸ್ವರೂಪ ಆಗ್ತೈತಿ. ಆ ಕಾರಣ ತಹಶೀಲ್ದಾರ್ ಅವರು ಮಧ್ಯ ಪ್ರವೇಶ ಮಾಡ್ಕ್ಯಾಸ, ಇದನ್ನ ಮನವರಿಕೆ ಮಾಡ್ಕ್ಯಾಸ, ಗುಂಟೆಗೆ 5 ಲಕ್ಷ ರೂಪಾಯಿ ಆಗುವಂಗ ಮಾಡ್ಬೇಕಂತ ಹೇಳಿ ನಾವು ಎಲ್ಲ ರೈತರ ಪರವಾಗಿ ನಾವು ಮನವಿಯನ್ನ ಕೊಡ್ತಾ ಇದ್ದೇವೆ.
ನಾಡಿನ ರೈತರ ಹೋರಾಟಕ್ಕೆ ಜೈ ಕಿಸಾನ್.
ಜಕಾತಿ ಅವರೆಲ್ಲ ಮಾತಾಡ್ತಾರೆ.
ಸರ.
ಇವತ್ತಿನ ದಿವಸ ನಮ್ಮೆಲ್ಲ ಕಿತ್ತೂರು ಬಾಂಧವ ಹಾಗೂ ಬಾಗೇವಾಡಿ ಬಾಂಧವರಿಗೆ, ರೈತರಿಗೆ ಖುಷಿ ತಂದಂಥ ವಿಷಯ. ಆದ್ರೆ ಹೊಸ ರೈಲ್ವೆ ಚೆನ್ನಮ್ಮನ ಕಿತ್ತೂರು ಕೋಟೆಯಲ್ಲಿ ಇವತ್ತಿನ ದಿವಸ ಆಗೈತಂದ್ರೆ ಭಾಳ ಹೆಮ್ಮೆಯ ವಿಷಯ. ಆ ಹೆಮ್ಮೆಯ ವಿಷಯ ಇದಕ್ಕಾಗಿ ನಾವು ರೈತರು ಒಪ್ಕೊಂಡಿದ್ದೆವು. ಆದ್ರೆ ಬಟ್ 3ರಿಂದ 5 ಲಕ್ಷ ರೂಪಾಯಿ ಗುಂಟೆಗೆ ಕೊಡಬೇಕು ಅಂದ್ರೆ ಮಾತ್ರ ನಮ್ಗೆ ಖುಷಿ ಆಗ್ತೈತೆ. ಅದನ್ನ ಬಿಟ್ಟು ನಾವು ಬಿಟ್ಟು ಕೊಡಕ್ಕೆ ನಮ್ಮ ರೈತರೆಲ್ಲ ನಾವು ಒಪ್ಕೋದಿಲ್ಲ. ಇವತ್ತಿನ ದಿವಸ ಒಂದೇ ಕಂಡೀಷನ್ ಏನು, ರೈತರು ಭೂಮಿಯನ್ನು ಕಳೆದುಕೊಂಡಿರ್ತಾರಲ್ಲ, ಅಂತ ರೈತ ಕುಟುಂಬಕ್ಕೆ ರೈಲ್ವೆ ಪಾಸ್ ಅನ್ನು ಫ್ರೀ ಮಾಡಿಕೊಡ್ಬೇಕು. ಪ್ರತಿಯೊಂದು ಕುಟುಂಬಕ್ಕೆ ರೈಲ್ವೆ ಪಾಸ್ ಫ್ರೀ ಮಾಡಿಕೊಡ್ಬೇಕು. ಎರಡನೇದು, ಆ ಜಮೀನಿನ ಮೇಲೆ ಯಾವ ಬೋಜಗಳು ಇರ್ತಾವಲ್ಲ, ಬೆಳೆ ಸಾಲ ಆಗಲಿ ಯಾವುದೇ ಇರಲಿ, ಅವನ್ನೆಲ್ಲ ಮುನ್ನಾ ಮಾಡಬೇಕು ಎರಡನೇದು. ಮೂರನೇದು, 3 ವರ್ಷದಿಂದ ಸಿದ್ದರಾಮಯ್ಯ ಸಾಹೇಬರಾಗಲಿ, ಕೃಷ್ಣ ಬೈರೇಗೌಡ ಸಾಹೇಬರಾಗಲಿ, ನಮ್ಮ ಬೆಳಗಾವಿ DC ಅವರಾಗಲಿ, ಇದ್ರ ಬಗ್ಗೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ರೈತರಿಗೆ ಜೀವನ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಆ ರೈತ ಕಳ್ಕೊಂಡಂತ ಭೂಮಿ ಕಳ್ಕೊಂಡ ರೈತರಿಗೆ, ಮಕ್ಕಳಿಗೆ ಒಂದು ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಒಂದು ಸರ್ಕಾರಿ ನೌಕರನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಇದು ಮಾಡದಿದ್ರೆ DC office ಮುಂದೆ ಸತ್ಯಾಗ್ರಹ ಮಾಡಲಿಕ್ಕೆ ನಾವು ಎಲ್ಲ ರೈತರ ಒಪ್ಪಂದ ಐತಂತೇಳಿ ಇದು ಕೇಳಕ್ಕೆ ನಾವು ಇಚ್ಛೆ ಪಡ್ತೇನೆ.